ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಿ ಗ್ರೂಪ್ ಆಗಿ ವರ್ಕ್ ಮಾಡ್ತಿದ್ದೀನಿ ಅಂಡ್ರಂಗಿ ಪಿ ಎಸ್ ಸಿಯಲ್ಲಿ. ನಮ್ಮ ನಮ್ಮ ಹೆಸರು ಪರಮೇಶ ಬಿ ಎಚ್ ಅಂತ. ಜಿಲ್ಲಾ ರಾಜ್ಯಾಧ್ಯಕ್ಷ ಅಧ್ಯಕ್ಷರಾದಂಥ ನಮ್ಮ ಅಕ್ಷಯ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ಮುಂಜಾನವರು ಇದ್ದಾರೆ, ಲೋಕೇಶ್ ಅಣ್ಣವರು ಇದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡ್ತಿದ್ದಾರೆ. ಇಲ್ಲಿ ನಾವು ಶಾಂತಣ್ಣ ಮತ್ತು ಪರಮೇಶ ಇಬ್ಬರು ಹೆಸರನ್ನು ಕೊಟ್ಟಿದ್ದೀವಿ. ನಿಮ್ಮ ಮತದಾನ ಯಾರಿಗೆ ನೀಡ್ತೀರಿ, ನಿಮ್ಮ ವಿಶ್ವಾಸಕ್ಕೆ ನಾವು ಹೆಂಗೆ ಸ್ಪಂದಿಸ್ತೀವಿ ಅನ್ನೋದನ್ನ ನೀವೀಗ ನಮ್ಮ ಪರಿಚಯ ಯಾರಿಗೂ ಇಲ್ಲ, ನಮ್ಮ ಮುಖ ಪರಿಚಯ ತುಂಬ ತುಂಬ ಜನಕ್ಕಿಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು ಇವತ್ತು ನಿಮ್ಮ ಏನೇ ನಿಮ್ಮ ಕುಂದುಕೊರತೆಗಳಾಗ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು ಏನು ಮಾತಾಡ್ತಾರೆ ಅದ್ರ ಮುಖಾಂತರ ನಿಮ್ದು ಅಟೆಂಡೆನ್ಸ್ ಇರ್ಬೋದು, ನಿಮ್ದು ಸಂಬಳದೇ ಆಗಿರ್ಬೋದು. ಈಗ ಐದು ತಿಂಗಳಿಂದ ಯಾರಿಗೂ ಸಂಬಳ ಆಗಿಲ್ಲ. ಇವಾಗ ಹೇಳಿದ್ರು ಶಾಂತಣ್ಣ ಅವ್ರಿಗೆ ಎಮ್ ಎಲ್ ಎ ಅವ್ರ ಪರಿಚಯ ಅಂತ. ಎಮ್ ಎಲ್ ಎ ಅವರು ಪರಿಚಯ ಇದ್ದಾರೆ, ಬಟ್ ಯಾಕೆ ಐದು ತಿಂಗಳಿಂದ ಸಂಬಳ ಆಗಿಲ್ಲ? ಹಾಕ್ಸ್ಬೋದಾಗಿತ್ತಲ್ವಾ? ಈಗ ಅವ್ರದ್ದು ಪ್ರಚಾರ ಏನಲ್ಲ, ಅವ್ರಿಗೂ ಸಂಬಳ ಆಗಿಲ್ಲ. ಅದಕ್ಕೋಸ್ಕರ ನಮ್ಮ ಈಗ ನಾವು ಜಿಲ್ಲಾ ಇದಕ್ಕೆಲ್ಲ ತಾಲೂಕಿಂದವ ಪ್ರತಿಯೊಂದು ತಾಲೂಕಿಂದ ಅಧ್ಯಕ್ಷರು ಮಾಡ್ತಿದ್ದಾರೆ. ಅವರೆಲ್ಲರೂ ಶ್ರಮಪಟ್ಟು ಜಿಲ್ಲಾಧ್ಯಕ್ಷರಿಗೆ ಮನವಿ ನೀಡಿ, ಅವರು ಯಾರೇ ಈಗ ಜಿಲ್ಲಾಧಿ ಡಿ ಸಿ ಅವ್ರ ಹತ್ರ ಆಗಲಿ ಇಲ್ಲ ಸಚಿವರ ಹತ್ರ ಆಗಲಿ ಏನು ಮಾತಾಡ್ತಾರೆ ಅವ್ರಿಗೆ ನಾವು ಹೋಗಿ ಸಪೋರ್ಟ್ ಕೊಡಬೇಕು. ನಾವು ಡ್ಯೂಟಿ ಇದೆ, ನಮಗೆ ವೈಯಕ್ತಿಕ ಕೆಲಸ ಇದೆ, ನಾವು ಬರೋಕ್ಕಾಗೋದಿಲ್ಲ ಅಂತ ಹೇಳಂಗಿಲ್ಲ. ನಿಮ್ಮ ಈಗ ನೀವು ಓಟ್ ಹಾಕಿ ನಮ್ಗೆ ಗೆಲ್ಸಿದೀವಿ ಅಂದಮೇಲೆ ನಿಮ್ಮ ನಾವು ನಿಮ್ಮ ಬೆನ್ನೆಲೆಯಾಗಿ ನಾವು ನಿಲ್ಲಬೇಕು. ನೀವು ಅದೇ ರೀತಿ ನಮಗೆ ಸಪೋರ್ಟ್ ಕೊಡಬೇಕು. ಈಗ ಈ ಪ್ರತಿಯೊಂದಕ್ಕೆ ಈಗ ನಾವು ಪಿ ಎಸ್ ಸಿ ಒಂದಕ್ಕೆ ಹೋಗೋಕ್ಕಾಗೋದಿಲ್ಲ, ಅಟೆಂಡೆನ್ಸ್ ಕೊಡಿ ಅಂತ ಯಾರಿಗೋ ಒಬ್ರು ಫೋನ್ ಮಾಡ್ತೀವಿ. ಆಗ ನೀವು ಮೂರು ಜನ ನಾಲ್ಕು ಜನ ಒಂದು ಪಿ ಎಸ್ ಸಿಲಿ ಇರ್ಬೋದು, ಸಿ ಎಸ್ ಸಿಲಿ ಇರ್ಬೋದು. ದಯವಿಟ್ಟು ಅವರು ನಮಗೆ ಸ್ವಲ್ಪ ಸಪೋರ್ಟ್ ಕೊಟ್ಟರೆ ನಾವು ಅದಕ್ಕೆ ಎಲ್ಲದಕ್ಕೂ ಸ್ಪಂದಿಸ್ತೀವಿ. ದಯವಿಟ್ಟು ನೀವು ಎಲ್ಲ ಮತದಾನವನ್ನು ನೀಡಿ ಅಂತ ಪರಮೇಶ್ವರ್ ಬಿ ಎಚ್ ಅವ್ರಿಗೆ ನಾವು ಕೇಳ್ಕೊತಿದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಫಸ್ಟಿಗೆ ನಾನು ಶಾಂತಕುಮಾರ್ ಅಂತ Arakalagudu taluk G H L work ಮಾಡ್ತಿದ್ದೀನಿ ಡಿ ಗ್ರೂಪ್ ಆಗಿ. ನಾನು ತಾಲೂಕು ಸಮಿತಿಗೆ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಇದ್ದರೆ ನಾನು ಅಧ್ಯಕ್ಷ ಮಾಡಿದರೆ ನಿಮ್ಮ ಪರ ನಾನು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ.
Thank you.
ಇದನ್ನು ಮಾಡಬೇಕು ನೀವು. ಈಗ ನೀವು ಏನು ಒಂದು ಐದೈದು ಸಾವಿರನೇ ಬರಲಿ ಬಿಡಿ, ಕಮಿಷನ್ ಕೊಟ್ಟೆ ಅನುದಾನ ತರೋದಾಗ್ಲಿ, ಬೇಕಾದ್ರೆ ಎಮ್ ಎಲ್ ಎ ಸರ್ನ ಈಗ ಇವರಿದ್ದಾರೆ ಮಂಜಣ್ಣ ಇದ್ದಾರೆ, ಅವ್ರ ಕಡೆಯಿಂದ ಪ್ರೆಷರ್ ಹಾಕಿ ತರ್ಸೋದು, ಇಲ್ಲ ನಾವು ನೇರವಾಗಿ ಹೋಗಿ ತರೋದು, ಏನೋ ಒಂದು ಮಾಡ್ತೀವಿ. ಅನುದಾನ ತಂದು ಕೊಡಿ ಅಂತ ಹೇಳಿದ್ದಾರೆ. ನಮಗೆ ಡಿ ಎಚ್ ಒಪ್ಕೋಬೇಕು, ಡಿ ಎಚ್ ಒಂದು ಲೆಟರ್ ಕೊಡಬೇಕು. ಅನುದಾನ ತರೋ ಜವಾಬ್ದಾರಿ ನಮ್ದು, ಯಾಕಂದ್ರೆ ಆರೋಗ್ಯ ಸೌಧದಲ್ಲಿ ಇದೆ. ಮತ್ತೆ ಜಿ ಎಚ್ ಕೊಡ್ತಿದಾರಾ? ಮತ್ತೆ ಹೆಣ್ಮಕ್ಳಿಗೆ ಮೂರ್ ತಿಂಗಳು ರಜೆ ಕೊಡಬೇಕು. ನೂರ ಎಂಬತ್ತು ದಿವಸನೂ ಕೊಡ್ಬೇಕು ಅಂತ ಇದೆ. ಅಟ್ಲೀಸ್ಟ್ ಒಂಬತ್ತು ದಿವಸ ಕೊಡ್ಲೇಬೇಕು. ಮೂರು ಮೂರ್ ತಿಂಗಳು ಇದ್ರು ಕೊಡ್ತಾರೆ ಕೆಲವು ಕಡೆ. ಮೂರ್ ತಿಂಗಳಲ್ಲ, ಮೂರ್ ದಿವಸ ಕೊಡ್ತಾರೆ.
ಇರೋದೇ ಈಗ ಸರ್ಕಾರ ಕಾಲೇಜ್.
ಹಾ, ಯಾರು ಕೊಡ್ತಾರೆ ಗೊತ್ತಾ? ಇ ಎಸ್ ಐ ಅವರು ಸಂಬಳ ಕೊಡ್ತಾರೆ. ಐವತ್ತೆರಡು ಸಾವಿರ ದುಡ್ಡು ಬರುತ್ತೆ. ಈಗೇನೋ ಸ್ವಲ್ಪ ಜಾಸ್ತಿ ಆಗಿದೆ ಅಂತಿದ್ರು, ನೋಡ್ಬೇಕು. ಹ್ಮ್ ಕನಿಷ್ಠ ವೇತನ ಏನ್ ನಿಗದಿ ಆಗಿದೆ ಅದ್ರ ಮೇಲೆ ಕೊಡ್ತಾರೆ ಅಂದ್ರು.
ಈ ನಾಡ ಶ್ರೀಗಂಧ ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ.